ಅಪ್ಪ ಮನಿಗ್ ನಡಿ ಅನ್ನಾಕತ್ತೇನಿಲ್ಲ, ಸುಮ್ಮನೆ ಮನಿಗ್ ನಡಿ.
ಇಲ್ಲ ಕೈ ಕೈ ಬಿಡಲ್ಲ, ನನಗೆ ಆಗೋದಿಲ್ಲ, ಮನ್ಯಾಗ ಇರಾಕ ಆಗೋದಿಲ್ಲ, ನನಗೆ ಆಗೋದಿಲ್ಲಪ್ಪ.
ಸಣ್ಣ ಹುಡುಗರ್ ಗತೆ ಯಾಕೆ ಮಾಡಾಕತ್ತೀನಿ ನೀ? ಸಣ್ಣ ಹುಡುಗರ್ ಗತೆ ಯಾಕೆ ಮಾಡಾಕತ್ತಿ?
ನೀವ ಇರ್ರಿ ಅಲ್ಲಿ ಮನ್ಯಾಗ, ನನಗೆ ಆಗೋದಿಲ್ಲ, ನನಗೆ ಆಗೋದಿಲ್ಲ.
ನಡಿ ಮನಿಗ್ ನಡಿ, ಸುಮ್ಮನೆ ನಡಿ. ನಿನ್ ಕಾಲ್ ಮುಗಿತೆ ನಡಿ, ನಿನ್ ಕಾಲ್ ಮುಗಿತೆ ನಡಿ.
ಹಾಂ ಈ ಬೇಡ ಸರಿ, ನನಗೇನು
ಹಿಂಗ್ ಯಾಕೆ ಮಾಡಾಕತ್ತೀನಿ? ಹಾ, ಆಕಿ ಇನ್ನೊಂದ್ಸಲ ಏನ್ ಅನ್ನೋದಿಲ್ಲ ನಡಿ.
ಕೈ ಬಿಡಲೆ, ಕೈ ಬೇಡ,
ಅಪ್ಪ ಯಾಕೆ ಹಿಂಗ್ ಮಾಡಾಕತ್ತೀನಿ? ಸಣ್ಣ ಹುಡುಗರು ಮಾಡ್ದಂಗ ಆತಲ್ಲಿದ ರಮೇಶ್ದಂಗ.
ನನಗೆ ಆಗುದಿಲ್ಲ ನೋಡ್ ಮನ್ಯಾಗ ಇರಾಕ, ನನಗೆ ಆಗುದಿಲ್ಲ,
ಯಾಕಾಗುದಿಲ್ಲ? ಏನ್ ಅನ್ಲಕ್ಕಿ ಅಂತ ನಿನಗ?
ನನಗೆ ಆಗುದಿಲ್ಲಪ್ಪ, ನನಗೆ ಆಗುದಿಲ್ಲ, ಮನ್ಯಾಗ ಇರಾಕ ಆಗುದಿಲ್ಲ. ನೀವು ಇಬ್ಬರ ಇರ್ರಿ, ನನಗ
ನೀ ಸಣ್ಣ ಹುಡುಗರ್ ಗತೆ ಯಾಕೆ ಮಾಡಾಕತ್ತಿ ಅದ ಹೇಳ ನನಗ.
ನನಗೆ ಆಗುದಿಲ್ಲ. ನಾ ಊಟಾನು ಮಾಡಂಗಿಲ್ಲ, ಉಪವಾಸ ಹೊಕ್ಕಿನ, ನಾ ಎಲ್ಲರೂ ಹೊಕ್ಕಿನ ನಾನು.
ಅದೆಲ್ಲಾ ಬಿಡ, ಆಕಿ ಮಾತ್ನಾಗ ಅಂದಿರ್ತಾಳ, ಏನ್ ಅಂದಾಳ ಅದ ಹೇಳ ನನಗ. ಆಕಿಗೆ ಮನಿಗ್ ಹೋಗಿ ಬಡಿತೇನ
ಅಲ್ಲೋ ಹಿರಿಯ ಆಗಿ ಮನುಷ್ಯನ, ಮನ್ಯಾಗಿನ ಮನುಷ್ಯ ಹಿರಿಯ ನಾನು. ಹಾ ನನ್ನ ಬಟ್ಟಿ ನಾನ ತೊಗೋಬೇಕಾ?
ಹಂಗನ್ಲಕ್ಕಿ.
ಹಾ ಮತ್ ಏನಂತಾಳಕ್ಕಿ? ಎದಕ್ ಬಂದಿಲ್ಲ, ಎದಕ್ ಬಂದಿಲ್ಲ ನಾನು ಮನಿ ಬಿಟ್ಟೆ?
ಆ ಬಾಡ್ಯಾನ ಮಗಳಿಗೆ ಐತ್ ತಡಿ, ಆ ಬಾಡ್ಯಾನ ಮಗಳಿಗೆ ಐತಿ ಮುಖ ಮಸಡಿ ಒಂದ್ ಮಾಡ್ಲಿಲ್ಲ ಅಂದ್ರ ಮನಿಗ್ ಹೋಗಿ ಐತಿ ಮತ್ತ ಆಕಿಗೆ ಬರೆದು ಕೊಡ್ತೇನಿ. ನೀ ಮನಿಗ್ ನಡಿ ಸುಮ್ಮನ, ನೀ ಮನಿಗ್ ನಡಿ ಸುಮ್ಮನ.
ಇಲ್ಲ ಇಲ್ಲ ಸರಿ, ನಂಗೆ ಆಗೋದಿಲ್ಲ,
ನಡಿ ಅನ್ನಾಕತ್ತೇನಿಲ್ಲ ನಾ, ನಡಿ ಅನ್ನಾಕತ್ತೇನಿಲ್ಲ.
ನನಗೆ ಆಗೋದಿಲ್ಲ, ನನಗ ನನಗೆ ಆಗೋದಿಲ್ಲ, ಮನ್ಯಾಗ ಇರಾಕ ಆಗೋದಿಲ್ಲ.
ಬಾಳಾತ್ನಿಂದ ಬಾಳಾತ್ನಿಂದ ಹೇಳಾಕತ್ತೇನ್ ನೋಡ.
ಇಲ್ಲ ಏನು ಭಾಳ ಆಗಿಲ್ಲ, ನಿಮ್ದ ಭಾಳ ಆಗೈತಿ.
ಸಣ್ಣ ಹುಡುಗರ್ ಗತೆ ಭಾಳ ಮಾಡಾಕತ್ತೀನಿ ನೋಡಿ.
ಹಾ ಹೌದು, ಸಣ್ಣ ಹುಡುಗರ ಗತೆ ಮಾಡತ್ತೇನೆ ನಾನು, ನನಗೆ ಆಗೋದಿಲ್ಲ.
ಆಕಿಗೆ ಹೇಳ್ತೇನೆ ಅನ್ನಾಕತ್ತೇನಿಲ್ಲ.
ಇಲ್ಲೋ ನಾ ಇರಂಗಿಲ್ಲ ಮನ್ಯಾಗ.
ಹೋಗಾವ ನೀಗ ನೋಡಿಲ್ಲ.
ಹಾ ಹೋಗಾವ ನೋಡ,
ಆ ದೇವ್ರ ಇದ್ರ ಇವತ್ತ ನಾ ಇಲ್ಲಿ ಮಕ್ಕೋತೀನಿ, ನನ್ನ ಮ್ಯಾಲಿಂತ್ರ ದಾಟ್ಕೊಂಡು ಹೋಗಿನಿ. ನನಗೆ ಏನಾರ ಆಕ್ಸಿಡೆಂಟ್ ಇಲ್ಲ ಏನಾರ ಆಗಿ ಸಾಯ್ಬೇಕು ನೋಡ್ ನಾ.
ದೇವ್ರಿದ್ದಿದ್ರ ಆ ಮಾತು ಹೇಳಕ್ ಹಚ್ತಿರ್ಕಿಲ್ಲ.
ಹ್ಞೂ ದಾಟ್ಕೊಂಡು ಹೋಗ, ನಾ ಸಾಯ್ಬೇಕು ನೋಡ.
ಹಾ
ನೀ ದಾಟ್ಕೊಂಡು ಹೋದೆ ಅಂದ್ರೆ ನಾ ಸಾಯ್ಬೇಕ.
ಹಂಗಂದಿ? ಹ್ಞೂ ತಗೋ ದಾಟಿನ್ ನೋಡ,
ದಾಟೆ ಬಿಟ್ಟಿ.
ದಾಟೆ ಬಿಟ್ಟೆ ಮತ್ತೆ.
ಇದು ಹೋಗ್ಲಿ, ಇದು ಇದು ಒಳ ತೊಳ ತೊಳ ತೊಳತಿದು ಹೋಗ್ಲಿ. ಇದು ಇದೇನು ಆಗುದು ಬೇಡ ನನಗೆ. ಇದು ಲಾಸ್ಟ್ ನೋಡಿ. ಇದು ಆ ದೇವ್ರ ಇದ್ರೆ ತೋರಿಸ್ಲಿಪ್ಪ. ಹ್ಞೂ ದಾಟ್ನಿ ದಾಟ್ ಲಾಸ್ಟ್ ನೋಡಿದು, ಲಾಸ್ಟ್ ಇದು. ಹ್ಞೂ ದಾಟ್ನಿ. ಹ್ಞೂ ದಾಟ್ ದಾಟೆ ನೋಡ ನೋಡ ದಾಟುನ್ ದಾ ದಾಟೆ ನೋಡುನು. ಹಾಂ ದಮ್ಮಿದ್ರ ದಾಟೆ. ನನಗೆ ಗೊತ್ತು ಅಪ್ಪ, ನನಗೆ ಗೊತ್ತೆ. ನಿನಗೈತಲ್ಲ ನನ್ನ ಮ್ಯಾಲೆ ಪ್ರೀತಿ ಭಾಳ ಐತಿ, ನೀ ದಾಟುದಿಲ್ಲ ಅಂತೇಳಿ ಗೊತ್ತು ನನಗೆ. ಭಾಳ ಆಗೈತಿಂದ ಹೇಳಿದ್ರು ಅಪ್ಪ. ನೋಡಿಲ್ಲ, ನೀ ಬರ್ಲಿಲ್ಲ ಅಂದ್ರ ಅವ್ವನ ಮೇಲೆ ಆನಿ ನೋಡಿ ಹೇಳಾಕತ್ತೇನೆ ನಾ ಮತ್ತೆ.
ಅವ್ವನ ಮೇಲೆ ಅಣಿಗಿಣಿ ಹಾಕಕ್ ಹೋಗ್ಬೇಡ ನೀ.
ಅವ್ವನ ಮೇಲೆ ಆನಿನ.
ಅವ್ವನ ಮೇಲೆ ಅಣಿ ಹಾಕಿ ಅಂತೇಳಿ ಬರಾತೇನೆ ನಾನು.
ಹಾಂ
ಏನ ನಾನು ಅದಕ್ಕೆ ಆತಿದ್ದೆ, ನೀ ಇನ್ನೊಂದ್ಸಲ ಕರಿತಿ ಇಲ್ಲೋ ಅಂಥೇಳಿ.
ಹ್ಞೂ
ಮತ್ತು ನಾನು ಈಗ ಎಲ್ಲಿ ಹೋಗ್ಬೇಕಂತೇಳಿ ಅದನ್ನ ನೋಡಾತಿದ್ ನೋಡ. ಹಾಂ
ಎಲ್ಲಿ ಹೊಕ್ಕಿ ನಡಿ.
ಅದೇ ನಿನ್ ಕೂಡ ಬರ್ತೇನೆ ನಾನು, ಆಕಿಗೆ ಹೇಳ್ಬೇಕು ನೋಡಿ ನಿನ್ನ ಹೆಂಡತಿಗೆ.
ಆಕಿ ಒಂದೆರಡು ಫಡ್ ಫಡ್ ಕೊಟ್ಟ ಬಿಡ್ತೇನೆ ಆಕಿಗೆ ಮನಿಗೆ ಹೋದಾಗ.
ಅಲ್ಲೋ ಹಿರಿಯ ಅನ್ನಂಗಿಲ್ಲ, ಮಾವ ಅನ್ನಂಗಿಲ್ಲ, ಅಂಥವೆಲ್ಲ ಮಾತು ಮಾತಾಡಿದ್ರೆ. ಹಾಂ
ಇಲ್ಲ ನಡಿ, ಹೇಳ್ತೇನೆ ನಡಿ ಆಕಿಗೆ.
ನಡಿ ಹಂಗಾರ.
ಹಾಂ ನಡಿ. ಅವ್ವಾಗ ಭಾಳ ಪ್ರೀತಿ ಮಾಡ್ತೀನಿ ನೀ, ಅವ್ವನ ಮೇಲೆ ಆನಿ ಅಂದಾಗ ಬಂದು ಈಗ ಏನಾರ ಹೋಗಾಕತ್ತ ಮತ್ತೆ ಹಂಗಂತೀನಿ.
ಹ್ಞೂ ಮತ್ತೆ ಹ್ಞೂ ತಗೋ ಇದು.
ಅಕ್ಕಿಗೆ ಹೇಳ, ಅಕ್ಕಿಗೆ ಏನ ಮೊದ್ಲ ಹೇಳಾತೇನೆ ನೋಡಣ.
ಹೇಳ್ತೇನೆ. ಹ್ಞೂ ಬಾ ನೀ ಒಳಗೆ ಬಾ.
ಅಕ್ಕಿಗೆ ಹೇಳ, ತಿಳಿಸ್ ಅಕ್ಕಿಗೆ, ಇದ ಲಾಸ್ಟ್.
ಬೀರವ್ವ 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 ಬಾ ಇಲ್ಲೇ ಹೊರಗೆ.
ಅಕ್ಕಿ ತಪ್ಪಾಗೈತ್ರಿ ಮಾವಾರ ಅನ್ನು ಮಠ ನಾ ಕುಂದ್ರಂಗಿಲ್ಲ ಅಲ್ಲಿ ಬಂದು ಒಳಗ. ಏನ ಇಲ್ಲೇ ನಿಂದ್ರ ಅವನ.
ಬರ್ಲಿ ತಡಿ ಅಕ್ಕಿ ಬರ್ಲಿ, ಹೇಳ್ತೇನೆ ಅಕ್ಕಿಗೆ ಬರಬ್ಬರಿ ಮಾಡ್ತೇನೆ ಇವತ್ತು, ಸುದ್ದ ಆಗೇ ಬಿಡ್ಲಿ ಅದು ಇವತ್ತ.
ಹಾ ಮನ್ಯಾಗಿನ ಪದ್ಧತಿ ಚೇಂಜ್ ಹಾಕೋಂತ ಹೊಂಟೈತಿ. ಹಿರಿಯ ಹಿರಿಯ ಮನ್ಯಾಗಿನ ಹಿರಿಯ ನಾನ, ನಿಮ್ಮಪ್ಪ ಅಕ್ಕಿನ ಮಾವ ನಾನ, ನಾ ತೊಳ್ಕೊಬೇಕಂತ ಅರ್ಬಿ ಏನ್ ನೋಡ. ಹ್ಮ್ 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 ಹ್ಮ್
ಏಪಾ ಸುಮ್ ಕುಂದ್ರಲೇ, ಎರಡ್ ಸಲ ಹೇಳ್ತಿ ಅದ ಹೇಳಿದ್ದೆ ಹೇಳಿದ್ದ ಮೊದ್ಲ ತಲೆ ಹಾಪ್ ಆಗೈತಿ ಇಲ್ಲಿ, ಹೇಳಾಕತ್ತೇನಿ ಇಲ್ಲಿ ಹೇಳ್ತೇನೆ ಅಂತ ಹೇಳಿ.
ವಾರ್ಯವ್ವಾ ಏನಪ್ಪಾ ನೀನು ಮರ್ಯಾದೆ ಕೊಡಾತಿಲ್ಲ. ವಾರ್ಯವ್ವಾ ಚಂದ ನಡ್ದೈತ್ ನೋಡಿಲ್ಲ, ಭಾರಿ ಚಂದ ನಡ್ದೈತಿ ಇಬ್ಬರದು.
ಯಾಕ್ರಿ ಅಷ್ಟ್ ಜೋರ್ ಎದಕ್ ಒದರಾತೀರಿ? ಯಾವತ್ತು ಒದರ್ಲಾರ್ದವ್ರೆ.
ಒದರ್ಯಾಡಾಕತ್ತೇನಿ? ಹಾ ನಾ ಒದರ್ಯಾಡಾಕತ್ತೇನಿ? ಹಾ ಅಲ್ಲ ಬಿಟ್ಟಂಗ್ ಬಿಟ್ಟಂಗ್ ಎಟ್ಟ ಮಾತಾಡಾಕತ್ತೀನಿ? ಹಾ ಒದರ್ಯಾಡಾಕತ್ತೀರಿ ಪದರ್ಯಾಡಾಕತ್ತೀರಿ ಅಂದ್ರ ಏನ್ ನೀವು? ಏನು ಮಾತ್ ನೀವು?
ಅಲ್ರಿ, ಎದಕ್ ಹೊಡ್ಯಾತೀರಿ?
ಏನ್ ಮಾಡಾಕತ್ತೀನಿ?
ಏನಾಗೈತಿ?
ಏನು ಮಾತ?
ಕೈ ಅಬ್ಸಾಕ್ ಹೋಗ್ಬೇಡ, ಕೈ ಅಬ್ಸಾಕ್ ಹೋಗ್ಬೇಡ, ಬರೇ ಮಾತ್ಲೆ.
ನೀ ನಡಕ ಬರಾಕ್ ಹೋಗಬೇಡ, ನೀ ನಡಕ ಬರಾಕ್ ಹೋಗಬೇಡ, ನೀ ನಡಕ ಬರಾಕ್ ಹೋಗಬೇಡ ಅನ್ನತ್ತೇನಿಲ್ಲ. ಅಪ್ಪ ಏನಂದಿನಿ?
ಏನ್ ಅಂದಿಲ್ರಿ ಏನ ಅವ್ರಿಗೆ?
ನಿಮ್ಮವ್ನು ಏನಂದಿಲ್ಲ?
ಏನ್ ಅಂದಿಲ್ರಿ?
ಸಿಟ್ಟಿನ್ಯಾಗ ಯಾರ್ಯಾರಿಗೆ ಏನ್ ಮಾಡಾಕತ್ತೀನಿ? ಹಾ
ಸರಿ ಏನಂದಿಲ್ಲ ಅನ್ನಕತ್ತ ಆಕಿ, ಈಗ
ಏನ್ ಅಂದಿಲ್ರಿ ನಾ ಅವ್ರಿಗೆ?
ಹಾ ಅಂದೆ ಸಿಟ್ಟಿನ್ಯಾಗ ಯಾರ್ಯಾರಿಗೆ ಏನೇನ್ ಮಾಡಾಕತ್ತೀನಿ?
ಏನಂದಿಲ್ಲ ಅನ್ನಕತ್ತ ನೋಡಾಕಿ.
ನನಗೂ ಕೈ ಅಬ್ಸಾತಿಯಲ್ಲ, ನನಗೂ ಕೈ ಅಬ್ಸಾಕತ್ತಿಯಲ್ಲ, ಬರೇ ಬಾಯಿ ಮಾತ್ಲೆ ಹೇಳ.
ಸರಿ ಸರಿ, ಹಾ ಇಲ್ಲ ಹೊಡಿಯೋದಿಲ್ಲ ಸರಿ ಆಕಿ. ಹಾ ಅಪ್ಪ ಏನಂದಿನಿ?
ಏನ್ ಅಂದಿಲ್ರಿ ನಾ?
ನಿಮ್ಮ ಅರ್ಬಿ ನೀವ ತೊಳ್ಕೊರಿ ಅಂದಿ ಅಂತಲ್ಲ, ಎದಕ್ಕೆ?
ಹೌದ್ರಿ ಅಂದೇನ್ ಮತ್ತ.
ಹಾ ಅವ್ ಮುದುಕಾಗ್ಯಾನ, ಅವನು ಅರ್ಬಿ ಅವ ತಕೋಬೇಕಾ ಈಗ?
ಅಷ್ಟ್ ಗಲೀಜ್ ಮಾಡ್ಕೊಂಡ್ ಬರ್ತಾರಿ ಅವ್ರ ಅರ್ಬಿನ.
ಏನ್ ಏನ್ ಜಗಳ ನೋಡಾಕ್ ಬಂದಿನ? ಹಾ ಆಜು ಬಾಜುದವ್ರು ಬರಾಕತ್ರ ನೋಡಿ ಈಗ ಜಗಳ ನೋಡಾಕ್ ಬರಾಕತ್ರಿ ಈಗ ಆಜು ಬಾಜುದವ್ರು ಜಗಳ ನೋಡಾಕ್ ನೋಡಲ್ಲಿ. ಹಾ ನೀ ಮಾಡ ನೀ ಮಾಡ ನೀ ನೀ ಎಟ್ಟ ಮಾಡ್ತಿ ಮಾಡ ನೋಡಲ್ಲಿ, ಏನು ಹೇಳಿಲ್ಲ ಅನ್ನಕತ್ತಾಳಕ್ಕಿ.
ಯಾಕ? ಹ್ಮ್ ಹೌದು ಹೌದು, ನಂದ ತಪ್ಪೈತಿ. ಆಕಿ ಏನು ಅಂದಿಲ್ಲ. ಏನು ಹದಿನೈದು ದಿನಕ್ಕೊಮ್ಮೆ ಒಂದು ಜೋಡಿ ಹಾಕೋತೀನಿ ಈಗ, ದಿನ ದಿನ ಹಾಕೊಳ್ಳಂಗಿಲ್ಲ ಈಗ, ಚಲೋ ಕಾಣಂಗಿಲ್ಲ ಈಗ, ಕೆಟ್ಟ ಒಂಥರ ಏನು ಹುಚ್ಚರಂಗೆ ಹುಚ್ಚರಂಗೆ ಇರ್ತೇನೆ ಈಗ ನೋಡಂತೀನಿ. ನಿಮ್ದೇನು ತಪ್ಪಿಲ್ಲ, ನಮ್ದ ತಪ್ಪೈತಿ. ಏನ ತಲೆ ಕೆಡ್ಸ್ಕೋಬ್ಯಾಡ್ರಿ ನೀವು.
ನೋಡಲ್ಲಿ ಏನೇನು ಮಾತಾಡಕತ್ತಾನ ನೋಡವ. ಹಾ, ನಾಲ್ಕು ಮಂದಿ ಕುಡ್ಸಿದ ಅಂದ್ರೆ ನಿನ್ನ ಮರ್ಯಾದಿನ ಹೊಕ್ಕೇತ್ ನೋಡಿ. ಹಿರಿಯರ್ ಹಿಂಗಂತಾರೇನವ ಅಂತೇಳಿ ನಿನ್ನ ಮೇಲೆ ಬರ್ತಾರೆ ಎಲ್ಲಾರು. ಹಾ, ಗಲೀಜು ಮಾಡ್ತಾನಂದ್ರೆ ಏನ್ ಚಡ್ಡ್ಯಾಗ ಹೇತ್ಕೋತ ನಾವು ನಮ್ಮ ಅಪ್ಪ
ಅಲ್ರಿ, ಒಂದ್ ದಿವ್ಸಕ್ ನಾಲ್ಕ್ ಜೋಡಿ ಹಾಕೋತಾರ, ನಾಲ್ಕ್ ಜೋಡಿ ತೆಗಿತಾರ. ನಿಮ್ಮ ಒಗಿಬೇಕು, ಅವ್ರು ಒಗಿಬೇಕು, ಉಳ್ಕಿದ್ ಮನ್ಯಾಗಿನ್ ಕೆಲ್ಸಾನು ಮಾಡ್ಬೇಕ. ಮಾಡಿ ಮಾಡಿ ಕೈ ನೋಡ್ರಿ ಇಲ್ಲಿ ನಡ್ಗಾಕತ್ತಾವ ನನ್ ಕೈ.
ನಡಗಾಕತ್ತಾವ. ನೀನ ಹಿಂಗ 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 ಅಳ್ಗ್ಯಾಡ್ಸಾಕತ್ತಿ ಅದನ್ ಕೈ.
ನಾ ಏನ್ ಸುಳ್ಳು ಹೇಳ್ತೇನೇನ್ರಿ? ಹಂಗಾದ್ರ ನೀವು ಕೆಲಸದಾಕಿಗೆ ಇಡ್ರಿ.
ಕೆಲಸದಕ್ಕಿಗೆ ಇಡ್ಬೇಕ, ಕೆಲಸದಕ್ಕಿಗೆ ಇಡ್ಲಿ ಈಗ ಪಗಾರ ಕೊಟ್ಟಕ್ಕಿಗೆ.
ಹ್ಮ್ ಇಡ್ರಿ ಇಡ್ರಿ ಮತ್ತ. ರೀ
ನೀ ಯಾಕದಿ ನೀ ಯಾಕದಿ ಹಾ ನೀ ಯಾಕದಿ ತೊಳಿತಿಲ್ಲ?
ರೀ ತೊಳಿತೇನ್ ತಗೋರಿ.
ಹ್ಮ್
ನೋಡ್ರಿ, ಹೊಡೆದ್ ಹೊಡೆದ್ ಕೈಯೆಲ್ಲ ನೋವು ಮಾಡಿಟ್ಟಿರಿ.
ಹೋಗೀಗ ಸುಮ್ಮನ.
ಹಿಡಿಲಿ, ಬಿಡಾಕ ಹೋಗ್ಬೇಡ ಅವಂಗ.
ಏ ಪಟ್ ಪಟ್ ಬಾಲೆ, ಎದಕ್ ನಡ್ಕೊಂಡ್ ಬರಾತಿಲಿ?
ಏ ಕಾಣಾಕತ್ತಿಲ್ಲ ಇಲ್ಲಿ, ಓಡ್ಕೊಂಡ ಬರಾಕತ್ತೀನಿ.
ಏ ಪಟ್ ಪಟ್ ಓಡೆ.
ಹಿಡಿ ಅವಂಗ, ಇವತ್ತು ಬಿಡೋದಿಲ್ಲ, ರೊಕ್ಕ ಕೊಡಬೇಕ ಅವ ಇವತ್ತ.
ಇವತ್ತು ರೊಕ್ಕ ಇಸ್ಕೊಳೋದ ಬೇಕಾದಾಗ್ಲಿ.
ಹಿಡಿ ಹಿಡಿ, ಮನಿಗೆ ಹೊಕ್ಕ, ಮನಿಗೆ ಹೊಕ್ಕ ಹೊಡಿ ಅವಂಗ.
ಏ ಎಲ್ಲಿ ಹೋದ್ಲಿ? ಏ ಇವತ್ತ ಬಾಲಿ,
ಏ ಬಾಲೆ ಹೊರಗ್ ಬಾ, ನಿಮ್ಮ ಅವನ ನಿಮ್ಮ ಅಪ್ಪ ಹುಟ್ಟಿದ್ರ ಹೊರಗ್ ಬಾ ನೀ.
ಬಾ ಹೊರಗ್ ಬಾಲಿ,
ಬಾಡಾನಿಕೆ ಒಯ್ದೊಂದ ಬಾಲೆ ಎಲ್ಲದಿ ಬಸ್ಯ.
ಬಾಲಿ ಬಸ್ಯಾ.
ಏ ಯಾರು ಅದ? ಏನಾತ?
ಆ ಬಸ್ಯಾ ಕರೀರಿ ಸ್ವಲ್ಪ ಹೊರಗೆ.
ಯಾಕ ಬಸ್ಯ ಯಾಕ ಏನಾತ? ಹ್ಮ್ ಏನಾತ?
ಏ ಅವ್ನ್ ಕರೀರಿ ನಿಮ್ಮ ಮಗನ್ಗ, ರೊಕ್ಕ ಕೊಡ್ಲಾರ್ದ ಹಂಗ ಓಡ್ ಬಂದ ನೋಡ್ರಿ ಅವ.
ಎದುರು ರೊಕ್ಕ ಕೊಡುದೈತವ.
ಕ್ರಿಕೆಟ್ ಒಳಗೆ ಬೆಟ್ಟಿಂಗ್ ಆಡಿದ್ದೀವಿ ರೀ, ಎರಡು ಮ್ಯಾಚ್ ನಾವು ಗೆದ್ದೀವಿ ರೀ, ಎರಡು ಮ್ಯಾಚಿಂದ ರೊಕ್ಕ ಕೊಡ್ಬೇಕ್ರಿ ಅವ. ಒಬ್ಬ ಓಡೋಗ್ಯಾನ್ರಿ, ಒಬ್ಬ ನಿಮ್ಮ ಮಗ ಕಡೆ ಬಂದೇವ್ ನೋಡ್ರಿ ನಾವು.
ಇಲ್ಲೋಗ್ ರೊಕ್ಕ ಈಕ ಕೊಡುದಿಲ್ಲ, ಹೋಗ್ ರೊಕ್ಕ ಈಕ ಆಡಬಾರ್ದ, ಸಣ್ಣಾರದಿರಿ ಮನಿಗ್ ನಡ್ರಿ.
ಏ ನಮ್ಗೆ ರೊಕ್ಕ ಬೇಕಂದ್ರೆ ಬೇಕು ನೋಡ್ರಿ ಈಗ.
ಇಲ್ಲಾಂದ್ರೆ ನೀವು ಕೊಡ್ರಿ.
ಹಾ ಅಷ್ಟೇ.
ಹೌದ್ರಿ, ನೀವು ಕೊಡ್ರಿ ಇಲ್ಲಾಂದ್ರ.
ಬ್ಯಾಡ ಹೋಗ್ರು. ಹಾ ಸಣ್ಣಾರ ಹಿಂಗ್ ಹಠ ಮಾಡಬಾರ್ದ. ಹಾ ಸಣ್ಣಾರದಿರಿ, ಬೆಟ್ಟಿಂಗ್ ಗಿಟ್ಟಿಂಗ್ ಆಡಬಾರ್ದಪ್ಪ, ಇನ್ನೂ ಸಣ್ಣಾರದಿರಿ. ಈಗ ಬೆಟ್ಟಿಂಗ್ ಆಡ್ತೀರಿ, ಸಣ್ಣಾರದಿರಿ, ಈಗ ಬೆಟ್ಟಿಂಗ್ ಆಡ್ತೀರಿ, ಆಮೇಲೆ ಇಸ್ಪೇಟ್ ಆಡ್ತೀರಿ, ಹಂಗ ಬರ್ತಾ ಬರ್ತಾ ಕ್ಯಾಶಿನೂ ಹೋಗ್ತೀರಿ ಗೋವಾದಾಗ. ಹಿಂಗ ರಾಜ ರಾಣಿ ಆಡ್ತೀರಿ, ಆಮೇಲೆ ಮನಿ ಮಠ ಮಾಡ್ತೀರಿ, ಆಮೇಲೆ ಯಾವ್ದಾರ ಮೂಲ್ಯಾಗ ಕುಂತ ಅಳ್ಕೊಂತ ಕುಂದಿರ್ತೀರಿ, ಆಮೇಲೆ ಶೇರೆ ಕುಡಿತೀರಿ, ಆಮೇಲೆ ಗುಟ್ಕಾ ತಿಂತೀರಿ. ಸಣ್ಣಾರದಿರಿ, ಇದೆಲ್ಲ ಮಾಡಬಾರ್ದು, ತಿಳ್ಕೊರಿ ನನ್ನ ಮಾತು.
ಅದೆಲ್ಲ ಆಮೇಲೆ ಮಾಡ್ತೀವಿ ರೀ, ಈಗ ರೊಕ್ಕ ಕೊಡ್ರಿ ನೀವು.
ಅದೆಲ್ಲ ಬಿಡ್ರಿ, ನಮ್ಮ ರೊಕ್ಕ ಬೇಕಂದ್ರ ಬೇಕು. ನಿಮ್ಮ ಮಗ ಆಡಿ ಸೋತಾನಲ್ರಿ, ನಮ್ಮ ರೊಕ್ಕ ಕೊಟ್ಟು ಬಿಡ್ರಿ, ನಾವು ಹೋಗ್ಬಿಡ್ತೇವ.
ಭಾಳ ಹಠವಾದಿ ಅದಿರಿ ನೀವು. ಹಾಂ ಭಾಳ ಹಠವಾದಿ ಆ್ಯಂಡ್ ಚಟವಾದಿ ಅದಿರಿ. ಬರ್ರಿ. ಹ್ಞೂ ಒಟ್ಟಿಗೆ ಅನ್ನ ತಿನ್ನಂದ್ರೆ ಹೇಳ ತಿಂತೀರಿ ನೀವು. ಒಳಗೆ ಟಿಜೇರಿ ಆಗದಾವ, ಬರ್ರಿಪ್ಪ ಕೊಡ್ತೇನೆ. ಬರ್ರಿ ಬರ್ರಿ ಬರ್ರಿ, ಒಳಗೆ ಬರ್ರಿ, ನೋಡ್ರಿ ಒಳಗೆ.
ಏ ಬ್ಯಾಡ್ರಿ ಅಂಕಲ್, ಬ್ಯಾಡ್ರಿ ಅಂಕಲ್, ರೊಕ್ಕ ಬ್ಯಾಡ್ರಿ. ಇನ್ನೊಮ್ಮೆ ಆಡೋದಿಲ್ಲ ತಗೋರಿ ಅಂಕಲ್, ಇನ್ನೊಮ್ಮೆ ಆಡೋದಿಲ್ರಿ, ಬ್ಯಾಡ್ರಿ. ಬಸ್ಯ ಹೇಳು ನಿಮ್ಮ ಅಪ್ಪಗೆ ಹೇಳು, ಬಸ್ಯ ಬಸ್ಯ ನಿಮ್ಮ ಅಪ್ಪಗೆ ಹೇಳಿ, ಆಡೋದಿಲ್ಲ ಅಂಕಲ್.
ಒಬ್ಬ ನಮ್ಮ ಅಪ್ಪ ಕರ್ಕೊಂಬರ್ತೀನಿ ಅವ್ನು.
ಬೆನ್ನು ಓದ್ಲೆ ನಂದು.
ಅಲ್ಲಿ ಅವರಪ್ಪ ನಿಮ್ಗೆ ಯಾಕೆ ಹೊಡ್ದಲ್ಲೇ? ಅಂತದೇನ್ ಮಾಡಿದ್ರಿ ನೀವೇ?
ಬೆಟ್ಟಿಂಗ್ ಆಡಿದ್ಯಪ್ಪ, ಅವ್ನ ಮಾತು ಕೇಳಿ.
ಬೆಟ್ಟಿಂಗ್ ಆಡಿದ್ರಿ ನೀವು?
ಹಾ, ಅವ್ ಹೇಳಿದ ನನಗೆ.
ನೀವೇ ನಿನ್ ಬೆಟ್ಟಿಂಗ್ ಆಡಕ್ಕೆ?
ಹಾ
ಹಾ ಪಡಿಸಿ ಮಗನ, ನನ್ನ ಮಗು ಕೇಳ್ಸತ್ತಲ್ಲ ನೀನು.
ಅಂಕಲ್ ತಪ್ಪಾತ್ರಿ ಅಂಕಲ್, ತಪ್ಪಾತ್ರಿ.
ಹಾ ಪಡಿಸಿ ಮಗನ, ನಿನ್ ಸಲ ನನ್ನ ಮಗು ಹೊಡ್ದಾಕತ್ತೀನಿ ಇನ್ನೊಬ್ಬರ ಕಡೆ. ಹಾ
ಅಲ್ರಿ ಅಂಕಲ್, ಒಂದ ಮ್ಯಾಚ್ ಆಡೋಣಪ್ಪ, ಗೆದ್ರೆ ಇನ್ನೊಂದು ಮ್ಯಾಚ್ ಆಡಕ್ ಬರ್ತೈತೆ ಅಂತ ಹೇಳಿದ್ರಿ ಅಷ್ಟೇ ರೀ ಅಂಕಲ್.
ಏನೇನು ಮಾತಾಡ್ತಿಲಿ ಹಾ ಪಡಿಸಿ ಮಗನ. ನಿಮ್ಮಪ್ಪನು ಬೆಟ್ಟಿಂಗ್ ಆಡಿ ಎರಡು ಮನಿ ಕಳ್ಕೊಂಡ, ಮೂರು ಮದ್ವೆ ಆಗಿದ್ದ, ಎಲ್ಲ ಹೆಂತರು ಓಡೋದ್ರ, ನಿಮ್ಮವ್ವ ಒಬ್ಬಾಕೆ ಉಳಿದ್ಲ. ನಡಿ ಮಗನ, ಶಾಣೆ ಇದ್ದೀನಿ, ಇಂಥವು ಮಾಡ್ಕೊಂಡು ಹೇಳ್ರಿ. ನೀನು ಇವ್ನ್ ಕೂಡ ಸವಾಸ ಮಾಡಬೇಡ ನಿನ್ ಮ್ಯಾಗ ಮಗನ.
ಅಂಕಲ್ ನೀವು ಏನಾರ ಮಾಡ್ರಿ, ನಮ್ಮ ರೊಕ್ಕ ನನ್ಗೆ ಬೇಕ್ರಿ ಅಷ್ಟೇ ರೀ.
ಹೌದ್ರಿ.
ನಡಿ, ನಿಮ್ಮ ರೊಕ್ಕ ಬ್ಯಾಂಕೇಜಲ್ಲಿ ನಿಮ್ಗೆ ಹೆಂಗೆ ಹೊಡೆದಾವ ನಡ್ರಿ, ಕೇಳಬಿಡು ನಡ್ರಿ ಅವನಿಗೆ.
ಹೌದಪ್ಪ.
ಇದೇನದ್ ಮನಿ?
ಬಸ್ಯಾ ಬಾಲೇ ಹೊರಗ್ ಬಾ.
ನಾವು ಹೋಗುನ
ನೀ ಇಲ್ಲಿ ತಗೋರಿ ಅಂಕಲ್, ತಪ್ಪಾತ್ರಿ ಅಂಕಲ್. ಅಯ್ಯೋ
ಮತ್ತಿದು ಮಾಡಕತ್ತಿಲ್ಲ, ಅವ್ರಿಗೆ ಯಾಕೆ ಆಡತ್ತಿಲ್ಲ.
ನಮ್ಮಪ್ಪ ಬಂದಾನ ಇಲ್ಲಿ ಮೊದಲೇ.
ಏ ಬಸ್ಸ ಹೊರಗೆ ಬಾಲೇ ನೀನು, ನಿಮ್ಮಪ್ಪ ಹೊರಗೆ ಬರ್ಲಿ. ಏನ್ ಹಿಂಗ್ ಹಿಂಗ್ ಮಾಡಾಕತ್ತೀರಿ? ಹೊರಗೆ ಬರ್ರಿ, ಇವ್ರಿಗೆ ಯಾಕೆ ಹೊಡೆದ್ರಿ ನೀವು?
ಯಾಕೆ ಹೊಡೆದೇನ ಅವ್ರಿಗೆ ಕೇಳ್ರಿ ಸ್ವಲ್ಪ.
ಏನ್ ಮಾಡ್ಯಾರಂದ್ರ ಬೆಟ್ಟಿಂಗ್ ಆಡ್ಯಾರ, ಅದ್ರಾಗ ಏನೈತಿ?
ಅದ್ರಾಗ ಏನೈತೆ ಅಂತೀರಲ್ರಿ, ಹೊಟ್ಟಿಗೆ ಅನ್ನ ತಿಂತಿರೋ ಏನ್ ತಿಂತೀರಿ ನೀವು ಗೊತ್ತಾಗುದಿಲ್ಲ. ಸಣ್ಣ ಹುಡುಗರು ಅದಿರಿಪ್ಪ, ಬೆಟ್ಟಿಂಗ್ ಆಡ್ಬೇಡ ಅಂತೇಳಿ ಹೇಳಿದ್ರ ಮತ್ತೇನ್ ಹೇಳ್ತಾರೆ ಹೇಳ್ರಿ ಅವ್ರ? ನಾವು ರೊಕ್ಕ ಗೆದ್ದೇವ್ರಿ ನಮ್ಗೆ ಬೇಕರಿ, ನಾವು ರೊಕ್ಕ ಗೆದ್ದೇವ್ರಿ ನಮ್ಗೆ ಬೇಕರಿ ಅನ್ನಕತ್ತಾರ್ರಿ ಅವ್ರ. ಹಠ ಹಿಡಿದು ಬಿಟ್ಟಾರ್ರಿ. ಹಾ, ಹಠವಾದಿ ಚಟವಾದಿ ಗತೆ ಮಾಡಾಕತ್ತಾರ್ರಿ ಅವ್ರ. ಅದಕ್ಕೆ ಹೇಳಿದ್ರ ಬುದ್ಧಿಲೇ ಬುದ್ಧಿ ಮಾತು ಹೇಳಿದ್ರ ಅರ್ಥ ಮಾಡ್ಕೊಂಡಿಲ್ಲ, ಅದಕ್ಕೆ ಒಳಗೆ ಕರ್ಕೊಂಡು ಹೋಗಿ ಹೆಟ್ಟಿದೆ ರೀ ಅವ್ರು.
ಅಲ್ರಿ ರೊಕ್ಕ ಗೆದ್ದಾರ ಮತ್ ಕೇಳ್ತಾರೆ, ಅದ ನಿಮ್ಮ ಮಗ ಏನಾರ ಗೆದ್ದಿದ್ದಾರ ಬಿಡ್ತಿದ್ರನ? ರೊಕ್ಕ ಕೂಡ ನೀವೇ ನಿಲ್ತಿದ್ರಿ ಉಲ್ಟಾ. ಏನ ಆಗ್ಲಿ ಹೊರಗ್ ಬರ್ರಿ ಮಾತಾಡೋಣ, ಯಾರ ಕೈ ನೋಡ್ಕೊಂಡ ಬಿಡು, ನಮ್ಮ ಮಕ್ಳಿಗೆ ಹೊಡಿತೀರಿ ನೀವು, ಹೊರಗ್ ಬರ್ರಿ.
ಹೊರಗೇನು ಬ್ಯಾಡ್ರಿ, ಮಂದಿ ಅದಾರ, ಮಂದಿ ನೋಡ್ತಾರ, ಒಳಗ್ ಬರ್ರಿ, ಜಗಳ ಗಿಗಳ ಬ್ಯಾಡ, ಕುಂತು ಮಾತಾಡೋಣ ಅಂತ ಬರ್ರಿ ಒಳಗ್.
ಹಾಂ, ಬರ್ರಿ ಬರ್ರಿ, ಒಳಗೆ ಬರ್ರಿ ಬರ್ರಿ.
ಆತು ರೀ, ಒಳಗ ಬಂದ್ ಮಾತಾಡೋಣ ಅಂತ ನಡ್ರಿ.
ಒಳಗೆ ಅಪ್ಪ ಅಪ್ಪ ಒಳಗ್ ಬೇಡ, ಒಳಗ್ ಬೇಡ, ನಮಗೂ ಹಿಂಗ ಕರ್ದಾರ ಅವಳು, ರೊಕ್ಕ ಕೊಡ್ತೀನಿ ಬಾಪ್ಪ ಅಂತೇಳಿ ಕರ್ದಾರೆ, ಒಳಗ್ ಕರ್ಕೊಂಡೋಗಿ ಹೆಟ್ಟಾರ ನಂಗೆ ಅವ್ರು.
ಯಾಕ್ಲಿ
ಬ್ಯಾಡ್ರಿ ಅಂಕಲ್.
ಬರ್ರಿ.
ಏ
ಅಣ್ಣ ಅಣ್ಣಾರ ಒಳಗೇನ್ ಬ್ಯಾಡ್ರಿ, ಹೊರಗೆ ಬರ್ರಿ, ಹೊರಗೆ ಮಾತಾಡ್ಕೊಂಡ್ಬಿಡು
ಹಾ ಆಯ್ತು ಬಿಡ್ರಿ, ಅದ್ರಾಗ ಏನೈತಿ, ಒಳಗಂದ್ರ ಒಳಗ, ಹೊರಗಂದ್ರ ಹೊರಗರೀಪ.
ಬರ್ರಿ ಬರ್ರಿ.
ಬರ್ರಿ.
ಇಲ್ಲೇ ಮುಗಿಸ್ತೀರೋ ಏನು ಮುಂದುವರಸ್ತೀರೋ?
ಮೂವತ್ತು ರೂಪಾಯಿ ಕೊಡ್ತೀರೋ ಏನು ಮುಗಿಸ್ತೀರೋ?
ಕೊಡಾಕಾಗುದಿಲ್ಲ ಬಿಡ್ರಿ.
ಬಿಡಕ್ ಆಗೋದಿಲ್ಲ ಬಿಡ್ರಿ.
ಕೊಡಾಕಾಗುದಿಲ್ರಿ.
ಬಿಡಕ್ ಆಗಂಗಿಲ್ರಿ.
ಏ ಏ ಬಿಡ್ರಿ ಬಿಡ್ರಿ, ಸಣ್ಣ ಹುಡುಗರು ಅವು ಹೇಸ್ಗಿ ತಿಂತಾವ, ಹೇಸ್ಗಿ ಸಾರಸ್ತಾವ, ಅವಕ್ಕೆ ಬುದ್ಧಿ ಇರಂಗಿಲ್ಲ, ಮಾಡಿರ್ತಾವ, ಹೋಗ್ಲಿ ಬಿಡ್ರಿ.
ಈಗ ನೋಡ್ರಿ ಕಾಕಾರ, ಹಂಗಿಲ್ರಿ, ನಮ್ಮ ಹುಡುಗ್ರಿಗೆ ಹೊಡೆದಾರ್ರಿ, ರೊಕ್ಕನೂ ಕೊಡ್ದೈತ್ರಿ, ಸುಮ್ಮನೆ ರೊಕ್ಕ ಕೊಟ್ಬಿಡ್ರಿ ಹೋಗ್ಬಿಡು, ನಾ ಹೊಡೆದಾಟ ಅದು ಏನು ಬೇಡ.
ಹಾಂ.
ಆ ಸಣ್ಣ ಹುಡುಗರ್ರಿ ಹಂಗೆ ಗೆಲ್ತಾವ ಸೋಲ್ತಾವ ಇವ ಇರ್ತೈತಿ. ನೀವು ನಡಕ್ ದೊಡ್ಡವ್ರು, ನೀವು ಯಾಕೆ ಬರಾಕತ್ತೀರಿ?
ಮತ್ ನೀವ್ ಯಾಕೆ ಬಂದ್ರಿ?
ನಾ ಬುದ್ಧಿ ಮಾತು ಹೇಳಾಕತ್ರ ಅವ್ರ ಏನ ಕೇಳಿಲ್ರಿ ನನ್ನ ಮಾತವ್ರ. ಬೇಕಾ ಬೇಕಾ ಅಂತ ನಿಂತ್ರಿ, ತೋರಿಸಿದೆ ರೀ ನಾ ಅವ್ರಿಗೆ.
ಅಣ್ಣಾರ, ನಾನು ನಿಮ್ ಬುದ್ಧಿ ಮಾತು ಹೇಳತ್ತೇನ್ರಿ, ಸೇಮ್ ರೊಕ್ಕ ಕೊಟ್ಬಿಡ್ರಿ ಅವ್ರಿಗೆ.
ಏ ಐತ್ರಿ ಅವ್ರಿಗೆ ಬುದ್ಧಿ ಐತಿ.
ಕೊಡಾಕಾಗುದಿಲ್ರಿ.
ರೊಕ್ಕ ಕೊಡು ಮಟ್ಟ ಬಿಡಕ್ ಆಗಂಗಿಲ್ರಿ.
ಹಂಗಂದ್ರ ನಿಮಗೆ ಬಿಡಾಕ ಆಗುದಿಲ್ಲ ಅಂದ್ರೆ ನಮಗೂ ಬಿಡಾಕ ಆಗುದಿಲ್ಲ. ಇಬ್ರು ಸೇರಿ ಅಖಾಡದಾಗ ಫೈಟಿಂಗ್ ಆಗಿ ಬಿಡ್ಲಿರಿ ಅದ.
ಅದ್ರಾಗ ಏನೈತಿ ತಗೋರಿ, ಆಗಿದ್ದ ಆಗೇ ಬಿಡ್ಲಿ, ನೋಡೇ ಬಿಡ್ತೇನೆ ನಾನು ಫೈಟಿಂಗ್.
ಆಗ್ಲಿ ತಗೋರಿ, ನಮ್ದೇನ್ ಫ್ಯಾಮಿಲಿ ಇಲ್ಲ ಏನಿಲ್ಲ, ನಾವೇನ್ ಕಣ್ಣಾರೆ ನೋಡ್ತೇವ.
ಅಲ್ರಿ ಅನ್ನಾರ, ಮೂವತ್ತು ರೂಪಾಯಿ ಕೊಟ್ಟು ಬಿಡ್ಬೇಕಲ್ರಿ. ಎದ್ರ ಸಲುವಾಗಿ ಜಗಳ ರೀ? ಸುಮ್ಮನೆ ಇದೆ. ಮೂವತ್ತು ರೂಪಾಯಿ ಕೊಟ್ಟಿದ್ರ ಆಗ್ಬಿಡ್ತಿತ್ತಲ್ರಿ. ಏ ಮಬ್ಬಡಿಸಿ ಮಗನ, ಮೂವತ್ತು ರೂಪಾಯಿ ಕೊಟ್ಟು ಬಿಡ ಅಂದ್ರೆ ನೀ ಕೊಟ್ಟು ಬಿಡಲ್ಲ, ಮುಗುಳಿ ಮುಚ್ಕೊಂಡು ನೀ ಕೊಟ್ಟು ಬಿಡ, ನಮಗೇನು ಕೊಡೋಣ ಹಾಕತಿಲಿ? ಮೂವತ್ತು ರೂಪಾಯಿದಾಗ ಏನೇನು ಹಾಕೈತ್ ಗೊತ್ತೈತೆ ನಿನಗೆ? ಮೂವತ್ತು ರೂಪಾಯಿದಾಗ ಪೆಟ್ರೋಲ್ ಹಾಕೊಂಡು ಬಾರ್ ಬಾರ್ ಊರೆಲ್ಲ ಅಡ್ಡಾಡ್ಬೋದ. ಮತ್ತ ಹಾಫ್ ಚಿಕನ್ ಬರ್ತೈತಿ, ಹಾಫ್ ಎಗ್ ರೈಸ್ ಬರ್ತೈತಿ, ಮತ್ತ ತುಳಸಿ ತೀರ್ ಸೊಪ್ಪ ಬರ್ತೈತಿ ಮೂವತ್ತು ರೂಪಾಯಿದಾಗ.
ಮೂವತ್ತು ರೂಪಾಯಿ ನಾ ಯಾಕೆ ಬೀಳ್ರಿ? ಅವ್ರ ಮಕ್ಳು ಸೋತಾರಿಲ್ಲ ಕೊಡ್ಬೇಕ. ಮೂವತ್ತು ರೂಪಾಯಿದಾಗ ಏನ್ ಬರ್ತೈತೆ ಗೊತ್ತ್ರಿ ನಿಮ್ಗೆ? ಮೂವತ್ತು ರೂಪಾಯಿದಾಗ ಬಂಡವು ಇಸ್ಪೀಟ್ ಆಡ್ಬೋದ್ರಿ ನಾನು, ಅಂದರ್ ಬಾರ್ ಅಂದರ್ ಬಾರ್ ಅಂತ ಆಡಿ ಗೆಲ್ಬೋದ. ಮೂವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಮಾಡ್ತೀನಿ ನಾ, ಗೊತ್ತ್ರಿ ನಿಮ್ಗೆ? ನಾ ಯಾಕೆ ಬಿಡಂಗಿಲ್ಲ, ನಂಗೆ ಬೇಕಾ ರೊಕ್ಕ.
ಅದಕ್ಕ ನೀ ಬಿಡುದಿಲ್ಲ ಅಂದ್ರೆ ಫೈಟಿಂಗ್ ಆಡೇ ಬಿಡು ನೀವತ್ತಾಗಿದ್ದಾಗ್ಲಿ ಅದ. ಹಾ, ಫಸ್ಟ್ ಶಾಟ್ ನಾ ಹೊಡ್ಯಾ ನೋಡಪ್ಪ,
ನೀ ಯಾಕೆ ಹೊಡ್ತಿಲ್ಲ? ನಾ ಹೊಡ್ತೀನಿ.
ನಾ ಹೊಡ್ಯಾವ.
ಆಯ್ತು ಹೊಡೆದ ಬಿಡ.
ಹ್ಮ್ ಚೈನ್ ಕುಲಿಕೆ ಮೈನ್ ಕುಲಿ. ನಾನು ಅವ್ವ ಅವ್ವ ಬೋಸಡಿಕೆ ಮೂವತ್ತು ರೂಪಾಯಿ ಸಲುವಾಗಿ.